Agni, forever on fire.
ಬೆಂಗಳೂರಿಂದ ಮೈಸೂರಿಗೆ ಹೋಗಿ ಅಲ್ಲಿ ಫಾರ್ಮ್ ಹೌಸಲ್ಲಿ ತಂಗಿದ್ದಂತಹ darshan ಫಾರ್ಮ್ ಹೌಸನ್ನು ಬಿಟ್ಟು ಇದೀಗ ಆಚೆ ಬಂದಿದ್ದಾರೆ. ಅಭಿಮಾನಿಗಳು ಅನೇಕರು ಮುತ್ತಿಗೆ ಕೂಡ ಹಾಕಿದ್ದಾರೆ, ಸಹಜ ಅದು. ದರ್ಶನ್ರನ್ನ ಈ ರೀತಿ ಅಷ್ಟು ಕ್ಲೋಸ್ ಆಗಿ ನೋಡ್ಲಿಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಬಳ್ಳಾರಿ ಜೈಲಲ್ಲಿದ್ದರು, ಆಗಲೂ ದೂರದಿಂದ ನೋಡ್ತಾ ಇದ್ರು. ಪರಪ್ಪನ ಅಗ್ರಹಾರ ಜೈಲು ಹೋದಾಗಷ್ಟೇ ಸಿಕ್ಕಿದ್ದು ಅಂತ ಫುಟೇಜು, ಅದು ಬಿಟ್ಟರೆ ರಾಜಾತಿಥ್ಯ ಫೋಟೋ ಸಿಕ್ಕಿತ್ತು. ಅದಾದ ಮೇಲೆ ಅಂತ ಬಂದಾಗ ಆಸ್ಪತ್ರೆ ಸೇರಿಕೊಂಡ್ರು, ಬೆಂಗಳೂರಲ್ಲಿ ಖಾಸಗಿ ಆಸ್ಪತ್ರೆಗೆ ಸೇರಿಕೊಂಡಿದ್ರು. ಆಗಲೂ ಕೂಡ ಅವಕಾಶ ಸಿಕ್ಕಿರಲಿಲ್ಲ, ಒಂದೇ ಒಂದು ಫೋಟೋ ರಿಲೀಸ್ ಆಗಿತ್ತು. ಈಗ ಫಾರ್ಮ್ ಹೌಸ್ಗೆ ಹೋದಾಗ ಒಂದೆರಡು ವಿಡಿಯೋ ಸಿಕ್ಕಿತ್ತು. ಅದು ಬಿಟ್ಟರೆ ಈಗ darshan ಫಾರ್ಮ್ ಹೌಸನ್ನು ಬಿಟ್ಟುಬಿಟ್ಟು ಆಚೆ ಬಂದಿದ್ದಾರೆ, ಟ್ರೀಟ್ಮೆಂಟ್ಗೆ ಅಂತ ಬಂದಿರೋದು. ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ darshan. ಹಾಗಾಗಿ ಸ್ವಲ್ಪ ಅಭಿಮಾನಿಗಳು ನೋಡೋಕ್ಕೆ ಸಿಗ್ತಾರೇನೋ, ಆಸ್ಪತ್ರೆಗೆ ಬಂದಿದ್ದಾರಂತೆ ಅಂತೆ ಅಂತ ಹೇಳಿ ಅಲ್ಲಿ ಅನೇಕರು ಅಲ್ಲಿ ಹೋಗಿ ಮುಗಿಬಿದ್ದಿದ್ದಾರೆ. ಕಾಮಾಕ್ಷಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ಅಲ್ಲಿ ಟ್ರೀಟ್ಮೆಂಟನ್ನು ಕೂಡ ಇದೀಗ darshan ಪಡ್ಕೊಂಡಿದ್ದಾರೆ. ಬೆನ್ನು ನೋವಿಗೆ ಸಂಬಂಧಪಟ್ಟಂತೆ ಆರೋಗ್ಯ ತಪಾಸಣೆ ಆಗಿದೆ ಅವರಿಗೆ. ಕುಂಟ್ತಾ ಕುಂಟ್ತಾನೆ ಆಸ್ಪತ್ರೆಗೆ ಬಂದಿರೋದು ನಟ darshan. ಎಕ್ಸ್ರೇ ಆದ ಮೇಲೆ ಮುಂದಿನ ಚಿಕಿತ್ಸೆಯ ಬಗ್ಗೆ ವೈದ್ಯರಿಂದ ಮಾಹಿತಿ ಸಿಗಬಹುದು. ಏಕೆಂದರೆ ಈಗ ಬಳ್ಳಾರಿ ಆಸ್ಪತ್ರೆ ಆಯಿತು, ಬೆಂಗಳೂರಿನ ಆಸ್ಪತ್ರೆ ಆಯಿತು, ಮೈಸೂರಲ್ಲಿ ಈಗ ಅವರು ಒಂದು ಆಸ್ಪತ್ರೆಗೆ ಹೋಗಿದ್ದಾರೆ, ಅಲ್ಲೊಂದು ಎಕ್ಸ್ರೇ ಮಾಡಬೇಕು ಅಂತ. ಸೊ ಅಂದರೆ ಅದರದ್ದು ಸ್ಟೇಜಸ್ ಹೇಗಿದೆ ಅಂತ, ಬೆನ್ನು ಮೂಳೆ ಈಗ ಯಾವ ಸ್ಥಿತಿಲಿ ಇದೆ, ಈಗ ಸುಮಾರು 7-8 ವಾರಗಳ ಕಾಲದ ಚಿಕಿತ್ಸೆ ಅಂತೂ ಮುಗಿದಿದೆ ಅವ್ರಿಗೆ, ಮುಗಿತಾ ಬಂತು. ಈಗಲೂ ಏನು ಆಪ್ರೇಷನ್ ಮಾಡಿಸ್ಬೇಕು ಅಂತೆಲ್ಲ ಸಲಹೆಗಳು ಬಂದಿತ್ತು, ತೊಂದರೆ ಆಗಬಹುದು ಅಂತ ಇತ್ತು. ಈ ಎಕ್ಸ್ರೇಯನ್ನು ಮಾಡಿದ ಮೇಲೆ ಆ ಎಕ್ಸ್ರೇಲಿ ಏನು ಬರುತ್ತೆ, ತೊಂದರೆ ಇದೆಯಾ, ಆಪ್ರೇಷನ್ಗೆ ಏನಾದರೂ ಬೇಕಾಗುತ್ತಾ, ಫಿಸಿಯೋಥೆರಪಿ ಮಾಡಬೇಕಾಗತ್ತಾ, ಅಥವಾ ನೋವು ನಿವಾರಕ ಏನಾದರೂ ಕೊಡಬೇಕಾಗತ್ತಾ, ಈ ರೀತಿ ಅದರ ಬಗ್ಗೆ ವೈದ್ಯರು ಡಿಸೈಡ್ ಮಾಡ್ತಾರೆ. darshan ನೋಡಬೇಕು ಅಂತ ಹೇಳಿ ಅಭಿಮಾನಿಗಳ ಅನೇಕರು ಇದೀಗ ಆಸ್ಪತ್ರೆಗೆ ಮುಗಿಬಿದ್ದಿದ್ದಾರೆ.